KRPete ಪಟ್ಟಣದ ಹೊಸಕಿಕ್ಕೇರಿ ರಸ್ತೆಯಲ್ಲಿರುವ ಸೈನ್ಸ್ ಸ್ಕೂಲ್ ಆಫ್ ಡ್ಯಾನ್ಸ್ ವ್ಯವಸ್ಥಾಪಕರಾದ ಶ್ರೀಮತಿ ಪೂಜಾ ಶಶಿಯವರು ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಸಂಜೆ ಐದು ಗಂಟೆಗೆ ಪಟ್ಟಣದ ಸುಲೋಚನಮ್ಮ party hall, hotel Ramdas lunch home ಮೇಲ್ಭಾಗದಲ್ಲಿ ಸೈನ್ಸ್ ಸ್ಕೂಲ್ ಆಫ್ ಡ್ಯಾನ್ಸ್ ಐದನೇ ವರ್ಷದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಉದ್ಘಾಟನೆ ಆರ್ಟಿಒ ಮಲ್ಲಿಕಾರ್ಜುನ್, ಘನ ಉಪಸ್ಥಿತಿ ಬಿಜಿಎಸ್ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು, ಪುರಸಭಾ ಅಧ್ಯಕ್ಷರಾದ ಪಂಕಜ ಪ್ರಕಾಶ್, ವಿಶೇಷ ಆಹ್ವಾನಿತರಾಗಿ ಸ್ಕೂಲ್ ಆಫ್ ಇಂಡಿಯಾ ಪ್ರಾಂಶುಪಾಲರಾದ ಶೈನಿ ಮೇರಿ ಡೈಸ್ ಅವರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ತಾಲೂಕಿನ ಜನತೆ, ಪೋಷಕರು, ಕಲಾವಿದರು, ಪತ್ರಿಕಾ ದೃಶ್ಯ ಮಾಧ್ಯಮದ ಗೌರವಾನ್ವಿತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಶ್ರೀಮತಿ ಪೂಜಾ ಶಶಿಯವರು ಮಾಧ್ಯಮ ಸ್ಟುಡಿಯೋ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅದೇ ಇಪ್ಪತ್ತೊಂದನೇ ತಾರೀಕು ನಮ್ಮ ಪ್ರೋಗ್ರಾಮ್ ಇದೆ, ಬೇಸಿಗೆ ಸಮಾರೋಪ ಸಮಾರಂಭ. ದಯಮಾಡಿ ಎಲ್ಲ ಬರ್ತಿದ್ದಾರೆ, ಎಲ್ಲರೂ ನಮ್ಮ ಪ್ರೋಗ್ರಾಮ್ಗೆ ಬಂದು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹಾಂ.
ಎಲ್ಲರಿಗೂ ನಮಸ್ಕಾರ. ಇದೇ ಇಪ್ಪತ್ತೊಂದು ಸಂಜೆ ಸಮಾರೋಪ ಸಂಭ್ರಮ ನಡೀತಿದೆ ಸೈ ಸ್ಕೂಲ್ ಆಫ್ ಡ್ಯಾನ್ಸಿಂದ. ಒಂದೂವರೆ ತಿಂಗಳಿಂದ ನಡೆದಿರುವಂಥ ಸಮ್ಮರ್ ಕ್ಯಾಂಪ್ನ ಅಂದು ಆ, ನಾವು ಸಮಾರೋಪ ಸಂಭ್ರಮ ಮಾಡ್ತಾ ಇದ್ದೀವಿ. ಹಾಗೆ ಅದಕ್ಕೆ ಒಂದಷ್ಟು ಗಣ್ಯ ವ್ಯಕ್ತಿ ವ್ಯಕ್ತಿಗಳು ಬರ್ತಿದ್ದಾರೆ. ಮಲ್ಲಿಕಾರ್ಜುನ್ ಸರ್ ಆಗಿರ್ಬೋದು, ಕೆ ಬಿ ಚಂದ್ರಶೇಖರ್ ಸರ್ ಆಗಿರ್ಬೋದು, ಆ, ಪಂಕಜ ಮೇಡಮ್ ಆಗಿರ್ಬೋದು, ಮತ್ತು
ಎಲ್ಲ ಸಂಘಟನೆ.
ರಾಮಕೃಷ್ಣ ರಾಮಕೃಷ್ಣ.
ರಾಮಕೃಷ್ಣಗೌಡರು ಸರ್ ಬರ್ತಿದ್ದಾರೆ. ಹಾಗೆ ಮುಂತಾದ ಆ ಸ- ಸಂಘಟನೆಗಳಲ್ಲಿರುವಂಥ ಅಧ್ಯಕ್ಷಗಳೆಲ್ಲರೂ ಸಂಭ್ರ ಸಂಭ್ರಮಕ್ಕೆ ಬರ್ತಿದ್ದಾರೆ. ನೀವು ಆ, ಎಲ್ಲರೂ ಸೇರಿ ಸಂಭ್ರಮ ಮಾಡೋಣ, ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ.